ರಣಕ್ಷೇತ್ರಕ್ಕೆ ಧುಮುಕಿದ್ದೇನೋ ಹೌದು. ಅಯ್ಯಯ್ಯೋ, ಯಾಕೆ ಈಗ ಈಗ ಆಗ್ತಾ ಉಂಟು ಈ ಬದಲಾವಣೆ, ಈಗ ಯಾಕೆ ಹೀಗಾಯಿತು ಎನ್ನುವ ಹಾಗೆ ನಾನು ಆಲೋಚನೆ ಮಾಡುವುದು. ಹಾಗಿದ್ದರೆ ಕೈ ಸೋತ ನಾನು ನನ್ನವರಿಗೆ ಯಾವ ರೀತಿಯಾಗಿ ಹೋಗಿ ಮುಖವನ್ನು ತೋರಿಸಲಿ? ನನ್ನ ಪಾಲಿಗೆ ಸಹಾಯ ಮಾಡುವುದಕ್ಕೆ ಯಾರಿದ್ದಾರೆ? ಯಾರಲ್ಲಿ ಹೇಳಿ ಇದ್ದಾರೆ? ಅಯ್ಯೋ, ನನ್ನನ್ನು ಕಾಪಾಡುವನಿದ್ದದ್ದು ನನ್ನ ಅಣ್ಣನಾದಂಥ ವಾಸುಭದ್ರ ಒಬ್ಬನೇ. ಎಲ್ಲಿದ್ದಾನೋ, ಹೇಗಿದ್ದಾನೋ, ಯಾವ ಕ್ಷಣಕ್ಕೆ ಬರುತ್ತಾನೋ, ಅಲ್ಲಿವರೆಗೆ ನಾನು ಈ ಮುಖವನ್ನಿಟ್ಟು ಹೇಗೆ ಬದುಕಲಿ? ಒಂದು ವೇಳೆ ನನ್ನವರು ಕರೆದರು ಅಂತಾದ್ರೆ ಅವರಿಗೆ ಹೇಗೆ ಹೋಗಿ ಮುಖವನ್ನು ತೋರಿಸಲಿ? ಬದುಕುವ ಆಸೆ ನನಗಿಲ್ಲ. ನಾನು ಸಾಯ್ತೇನೆ, ನಾನು ಸಾಯ್ತೇನೆ, ನಾನು ಸಾಯ್ತೇನೆ.
ಆ ಕ್ಷಣದಿ ನಾರದ ಮುನಿಪ
ಏನು?
ಓಹೋ ಸೌಭದ್ರೆ ನೀನೇ ಕಳಲುವೆ,
ಓಹೋ
ಓಹೋ ಸೌಭದ್ರೆ ನೀನೇ ತಗಳಲುವೆ, ಪವರಸು ಚರಿತ್ರೆ ನಿರುಪಮ ಗಾತ್ರೆ ಮರುಗುವುದೇ ನಿತು ಸರಸಿ ಜನೇತ್ರೆ, ಪವರಸು ಚರಿತ್ರೆ ನಿರುಪಮ ಗಾತ್ರೆ ಮರುಗುವುದೇ ನಿತು ಸರಸಿ ಜನೇತ್ರೆ.
ಏನು?
ಓಹೋ ಸೌಭದ್ರೆ ನೀನೇ ತಗಳಲುವೆ. ಓಹೋ
ಆಹಾ! ನಭೋಮಂಡಲದ ಮಾರ್ಗವಾಗಿ ಅತ್ತ ಸಾಗುತ್ತಿರುವಾಗ ಯಾರದ್ದೋ ಒಂದು ಆರ್ತನಾದ ಕೇಳಿಸ್ತಾ ಉಂಟು.
ಹೌದು ಮುನಿಪೋತ್ತಮ.
ಎಲ್ಲಿಂದ ಎನ್ನುವ ಹಾಗೆ ದರೆಗಿಳಿದು ಬಂದ್ರೆ, ಓಹೋ,
ಹಾ, ಯಾಕೆ ಈ ಉದ್ಗಾರ?
ಸುಭದ್ರೆ.
ನೋಡೋದಕ್ಕೆ ಒಂದೇ ತರ ನಿಮಗಂತಲ್ಲ, ನೋಡಿದವರು ಎಲ್ಲರಿಗೂ ಆಗಬೇಕು.
ಹಾಗಲ್ಲ ಹಾಗಲ್ಲ, ಎಂಥವರಿಗೂ ಆಶ್ಚರ್ಯ ಆಗಬೇಕು.
ಹಾ, ನಿಮಗೂ ಆಯ್ತಲ್ಲ ಕಾರಣ?
ಯಾಕೆ ಅದಲ್ಲಂತಾದ್ರೆ ಯಾವತ್ತು ನಗು ನಗುತ್ತಿರುವಂತಹ ಈ ಸುಭದ್ರೆಯ ಆನನ ಎನ್ನುವಂಥದ್ದು ಕಂದಿದೆ.
ಓಹೋ, ಹಾ,
ಕಂದಿದ್ದು ಮಾತ್ರವೇ ಅಲ್ಲ, ಆತ್ಮಹತ್ಯೆ ಮಾಡಿಕೊಳ್ಳುವ ಮುಂದಾಗ್ತಾ ಇದೆಯಲ್ಲ.
ಯಾರಿಗಾಗಿ ಬದುಕಬೇಕು?
ಯಾಕಮ್ಮ, ಏನಾಯ್ತು ಎಲ್ಲ ಹೇಳ ನನ್ನಲ್ಲಿ.
ಮುನಿಕುಲಾಧಿಪ ಕೇಳು ಮುದದೋಳು, ಮುನಿಕುಲಾಧಿಪ ಕೇಳು ಮುದದೋಳು, ಮನದ ಶೋಕವ ಕೇಳು ನಿನ್ನೋಳು, ಮನದ ಶೋಕವ ಕೇಳು ನಿನ್ನೋಳು, ಘನವರುತವ ಸುಧನ ಪವರದಿಯೇ, ಘನವರುತನ ಸುಧನ ಪವರದಿಯೇ, ವನಿತೆ ದ್ರೌಪದಿ ಗೆಲ್ಲಲು ತವ ಕದಿಯೇ, ಮುನಿಕುಲಾಧಿಪ ಕೇಳು ಮುಖದಲ್ಲಿ.
ಏನ್
ಓ ಮಹನೀಯ,
ಮುಖ ನೋಡಿದ್ರೆ ಏನು ಸುಖ ಇಲ್ಲ ಇವತ್ತು.
ಇಲ್ಲಪ್ಪ, ಈ ಹಿಂದೆ ಇದ್ದಿತ್ತು, ಈಗ ಇಲ್ಲ.
ಹ್ಮ್ ಆ
ಈ ರೀತಿ ಇರದ ಹಾಗೆ ಮಾಡಿದವರು ಯಾರು ಕೇಳಿದ್ರೆ ಅಕ್ಕ ದ್ರೌಪದಿಯೇ ಹೌದು.
ಯಾರು? ಹೌದಾ?
ಭಾರತ ಹವವನ್ನು ಗೆದ್ದದ್ದು ಯಾರು ಎನ್ನುವಂತ ಪ್ರಶ್ನೆ ಅಣ್ಣ ತಮ್ಮಂದಿರಲ್ಲಿ, ಭೀಮಾರ್ಜುನರಲ್ಲಿ.
ಆ
ಅದೇ ವಾದವೇನು ವಿವಾದಕ್ಕೆ ಪರಿಣಮಿಸಿತ್ತು.
ಹ್ಮ್ ಆ ಹ್ಮ್ ಆ ಹ್ಮ್ ಆ
ಮಾಡುವಂತ ದೂರದಲ್ಲಿ ಭೀಮನಿಗೆ ಗೆಲುವಾಯಿತಂತೆ. ಆ ಸಂದರ್ಭದಲ್ಲಿ ಅರ್ಜುನ ಸೋತ. ನಂತರ ನನ್ನನ್ನು ದ್ರೌಪದಿಯೊಂದಿಗೆ ಹೋರಾಟ ಮಾಡುವುದಕ್ಕಾಗಿ ಕಳುಹಿಸಿಕೊಟ್ಟ.
ಹ್ಮ್
ಇಲ್ಲಿಗೆ ದ್ರೌಪದಿಯೊಂದಿಗೆ ಒಂದು ಯುದ್ಧವನ್ನು ಮಾಡುವಂತ ಹೊತ್ತಿಗೆ ಕೈ ಸೋಲಾಯಿ ದರಾಶಾಯಿಯಾಗಿ ಬಿದ್ದೆ.
ಆ ಹ್ಮ್ ಆ ಆ ಆ
ಅವಮಾನವಾಯಿತು ಎನ್ನುವ ಕಾರಣಕ್ಕಾಗಿ ಸಾಯುವಂತ ಹೊತ್ತಿಗೆ ನೀವು ಬಂದೇನು ಜೀವರಕ್ಷಣೆಯನ್ನು ಮಾಡಿದ್ದೀರಾ?
ಹೌದು.
ನಿಮ್ಮಲ್ಲೇ ಕೇಳುವುದು, ಈ ಆದಂಥ ಅವಮಾನವನ್ನ ಯಾರಲ್ಲಿ ಹೇಳಿಕೊಳ್ಳುವುದು?
ಏನು? ಆ ಆ
ನನ್ನ ಪಾಲಿಗೆ ಸಹಾಯ ಮಾಡುವವರು ಯಾರಿದ್ದಾರೆ?
ಆ ಮರುಗಬೇಡಮ್ಮ.
ಏನು ಮಾಡಿ ನಾರದ್ರೆ?
ಮರಗದಿರು ಸೌಭದ್ರೆ
ಓ ಸೌಭದ್ರೆ,
ಮರುಗದಿರು ಸೌಭದ್ರೇ,
ನೀನು
ನಿನ್ನಣ್ಣ ನಡೆಗೈದು ಭರದಿ ತವ ಕಷ್ಟಮಂ ತಿಳುವಿ ಯಧುಬಲ ಸಹಿತ.
ಆ
ನಿನ್ನಣ್ಣ ನಡೆಗೈದಿ ಭರದಿ ತವ ಕಷ್ಟಮಂ ತಿಳುವಿ ಯದುಬಲ ಸಹಿತ ಸಿರಿಯರಸನು ಕಳುಹಿಸುವೆ ನಿದಕ್ಕೆ ತಪ್ಪನೆಂದಳ ಸಂತವಿಸಿ ಮುನಿಪ.
ಅಲ್ಲಿಯ ಹೌದಮ್ಮ. ನೀನು
ಮರುಗದಿರು ಸೌಭದ್ರೇ. ಆ ಮರುಗದಿರು.
ಸೌಭದ್ರೆ, ಯಾವ ಕಾರಣಕ್ಕೂ ಮರುಗದಿರು.
ನಾರದರೇ, ಮತ್ತೆ ಬರುಗದೆ ನಾನು ಏನು ಮಾಡಲಿ ಹೇಳಿ?
ನೀ ಚಿಂತಿಸುವುದೀಗ ಅವಮಾನ ಆಯ್ತು ಎನ್ನುವ ಹಾಗಲ್ವಾ?
ಮತ್ತೆ ಯಾವುದಕ್ಕೆ ಸಂತೋಷ ಪಡಲಿ?
ನೀನು ಚಿಂತೆ ಮಾಡುವುದೇ ಬೇಡ. ಈ ನಾರದ ಬಂದ ಮೇಲೆ ಚಿಂತೆ ಯಾಕೆ ನಿನಗೆ?
ಯಾಕೆ ಹೀಗೆ? ನೀವು ಹೇಳಿದ ಅರ್ಥವೇ ಆಗಲಿಲ್ಲ.
ಕಾರಣ ಉಂಟು ಹೇಳುವರೆ.
ಏನು?
ಇಲ್ಲಿ ನಡೆದ ಸಕಲ ವಿಚಾರಗಳನ್ನು ನಿನ್ನಣ್ಣ ಕೃಷ್ಣ ಪರಮಾತ್ಮನಿಗೆ ಹೇಳುವ ತನ್ಮೂಲಕವಾಗಿ ಯದು ಪರಿವಾರವನ್ನು ಇಲ್ಲಿಗೆ ಕರೆಸುತ್ತೇನೆ.
ಹಾ ಹಾ
ಬರೇ ಪರಿವಾರ ಮಾತ್ರ ಅಲ್ಲ, ಯದು ಸೇನೆಯಿಂದ ನೇತೃತ್ವವನ್ನು ವಹಿಸಿ ನಿನ್ನ ಅಣ್ಣ ಬರುವ ಹಾಗೆ ಮಾಡ್ತೇನೆ.
ಹ್ಮ್ ಹಾ ಆಡಿದಂಥ ಮಧುಮಧುರವಾದ ಮಾತನ್ನು ಕೇಳುವಾಗ ಸಂತೋಷವಾಯಿತು.
ಆ ಹೌದಾ?
ಅವಳು ಹೊಡೆದ ಪೆಟ್ಟೆಲ್ಲವೂ ದೂರವಾಯಿತು.
ಹೌದಾ?
ಅಣ್ಣ ಇಲ್ಲಿವರೆಗೆ ಬರ್ತಾನೆ, ಅವಳ ಪಾಲಿಗೆ ಸರಿಯಾದ ಪಾಠವನ್ನು ಕಲಿಸ್ತಾಳಂತಾದ್ರೆ ದ್ರೌಪದಿ ಪ್ರತಾಪದಲ್ಲಿ ನನ್ನ ಪಾತ್ರ ಮುಗಿಯಿತಲ್ಲ.
ಆ ಆಯ್ತು, ಇಲ್ಲಿ ಹೋಗ್ಬೋದು.
ಆಗಲೇ ಜಯ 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 ಜಯ.